ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ರಾಶಿಗಳ ಗುಣ ಸ್ವಭಾವದ ಬಗ್ಗೆ ತಿಳಿದುಕೊಳ್ತಾ ಬರ್ತಾ ಇದ್ವಿ. ಅದರಲ್ಲಿ ಮಕರ ರಾಶಿಯವರ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಇಲ್ಲಿವರೆಗೂ ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಹಾಗೆ ಈ ಒಂದು ನಿಮ್ಮ ಬಂಧು ಮಿತ್ರರಿಗೆ, ಎಲ್ಲ ಸ್ನೇಹಿತರಿಗೆ ಇದರ ಬಗ್ಗೆ ತಿಳಿಸಿದಾಗ ನಮಗೂ ಸ್ವಲ್ಪ ಪ್ರೋತ್ಸಾಹ ಕೊಟ್ಟ ಹಾಗೆ ಆಗತ್ತೆ. ನಿಮಗೆ ಇನ್ನೂ ಅನೇಕವಾದಂತಹ ಆಧ್ಯಾತ್ಮಿಕ, ವಾಸ್ತು, ಜ್ಯೋತಿಷ್ಯ, ನ್ಯೂಮರಾಲಜಿ ಇಂಥ ವಿಷಯಗಳ ಒಂದು ಜ್ಞಾನವನ್ನ ನಿಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ ನನಗೂ ಸಹಕಾರಿಯಾಗತ್ತೆ. ದಯವಿಟ್ಟು ಯಾರ್ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಮಕರ ರಾಶಿಯವರ ಬಗ್ಗೆ ಹೇಳಬೇಕು ಅಂತಂದ್ರೆ ಮುಖ್ಯವಾಗಿ ಭಚಕ್ರದ ಹತ್ತನೇ ರಾಶಿ ಮಕರ ರಾಶಿ. ಇಂಗ್ಲಿಷ್ನಲ್ಲಿ ಇದನ್ನ ಕ್ಯಾಪ್ರಿಕಾರ್ನ್ ಅಂತ ಹೇಳ್ತಾರೆ. ವಾಯುತತ್ವದ ರಾಶಿ. ಇದರ ಅಧಿಪತಿ ಬಂದ್ಬಿಟ್ಟು ಶನಿ ಆಗ್ತಾನೆ. ಬಹಳ ಕಠಿಣ ಪರಿಶ್ರಮಿಗಳು ಅಂತ ಹೇಳ್ಬೋದು. ಹಾರ್ಡ್ ವರ್ಕ್, ಇವರು ಯಾವಾಗಲೂ ತುಂಬಾ ಕಠಿಣವಾದಂತ ಕೆಲಸಗಳನ್ನ ಮಾಡ್ತಾರೆ. ತುಂಬಾ ಕಠಿಣವಾದ ಕೆಲಸಗಳಂದ್ರೆ ಭಾರ ಎತ್ತೋದು ಆ ತರ ಅಲ್ಲ. ಆ ಕೆಲಸದ ಬಗ್ಗೆ ಅದು ಮುಗಿಯುವವರೆಗೂ ಅವರಿಗೆ ಸಮಾಧಾನ ಅನ್ನೋದು ಇರೋದಿಲ್ಲ. ಆ ರೀತಿಯಾಗಿ ಒಂದು ಪ್ರಾಕ್ಟಿಕಲ್, ಪ್ರಾಯೋಗಿಕವಾಗಿ ಅದನ್ನ ನಿಭಾಯಿಸುವಂತ ಶಕ್ತಿಯನ್ನು ಹೊಂದಿರ್ತಾರೆ. ಈ ಮಕರ ರಾಶಿಯವರಿಗೆ ವಿಶೇಷವಾಗಿ ಒಂದು ಸಾಧನೆಯ ವಿಷಯ ಬಂದಾಗ, ಏನಾದರೂ ಸಾಧನೆಯನ್ನ ಮಾಡ್ತಾರೆ ಅಂತ ಬಂದಾಗ ಬಹಳ ಕೆಳಮಟ್ಟದಲ್ಲಾದ್ರೂ ಇರ್ತಾರೆ ಅಥವಾ ಮೇಲ್ಮಟ್ಟದ ಗರಿಷ್ಠ ಮಟ್ಟ ಅಂತ ಹೇಳ್ತೀವಲ್ಲ ಆ ಮಟ್ಟದಲ್ಲಾದ್ರೂ ಹೋಗ್ತಾರೆ. ಮಧ್ಯಮ ಮಟ್ಟ ಅಂತ ಇಲ್ಲೇ ಇಲ್ಲ ಇವರಲ್ಲಿ. ಇದ್ರೆ ಪೂರ್ತಿ ಬಡವರಾಗಿರೋದು ಅಥವಾ ಶ್ರೀಮಂತರಾಗಿರೋದು. ಈ ರೀತಿಯಾಗಿ ಇವರಿಗೆ ಸಾಮಾನ್ಯವಾಗಿ ಸಾಧನೆಯನ್ನ ಮಾಡ್ತಾ ಮಾಡ್ತಾ, ಹಾರ್ಡ್ ವರ್ಕ್ ಮಾಡ್ತಾ ಮಾಡ್ತಾ ಬಹಳ ಮೇಲೆ ಇರುವಂತಹ ಸಂಭಾವ್ಯ ಜಾಸ್ತಿ ಇರ್ತದೆ. ಸತತ ಪ್ರಯತ್ನದವರು ಅಂತ ಹೇಳಬಹುದು. ಮುಖ್ಯವಾಗಿ ಇವರಲ್ಲಿ ತಾಳ್ಮೆಯ ಗುಣ ಚೆನ್ನಾಗಿರ್ತದೆ. ಮತ್ತೆ ತಮಗೆ ಯಾರು ಸತ್ಯವಂತರು ಅನಿಸ್ತಾರೋ ಅಂತವರ ಬಗ್ಗೆ ಬಹಳ ಕಾಳಜಿಯನ್ನು ಹೊಂದಿರ್ತಾರೆ, ಅವರ ಮೇಲೆ ವಿಶ್ವಾಸವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಸ್ನೇಹಿತರಿಗೆ ಗೌರವವನ್ನ ಕೊಡ್ತಾರೆ, ತಾವು ಗೌರವವನ್ನ ಅಪೇಕ್ಷೆ ಪಡ್ತಾರೆ. ಕೆಲವೊಮ್ಮೆ ಮದುವೆಯಾಗಲು ಇವರಿಗೆ ಅಪೇಕ್ಷೆ ಇರೋದಿಲ್ಲ, ಆದ್ರೂ ಮದುವೆ ಅಂತೂ ಆಗ್ತಾರೆ. ಏಕಾಂತ ಪ್ರಿಯರು, ಶಾಂತಿ ಪ್ರಿಯರು, ಸ್ವಲ್ಪ ಜೋರಾಗಿ ಮಾತನಾಡೋದಿಲ್ಲ, ಧ್ವನಿ ಸ್ವಲ್ಪ ಸಣ್ಣವಾಗಿರ್ತದೆ.
ಪ್ರಸಿದ್ಧಿ ಬಗ್ಗೆ ಬಹಳ ಆಸೆಯನ್ನು ಹೊಂದಿರ್ತಾರೆ. ನಾನು ಪ್ರಸಿದ್ಧಿ ಹೊಂದಬೇಕು ಅನ್ನುವಂಥ ಆಸೆ, ಹೆಸರು, ಕೀರ್ತಿ, ಪ್ರಸಿದ್ಧಿ ಇವುಗಳನ್ನ ಪಡೀಲೇಬೇಕು ಅನ್ನುವಂಥ ಉತ್ಕಟವಾದಂಥ ಇಚ್ಛೆಯನ್ನ ಇವರು ಹೊಂದಿರ್ತಾರೆ. ಅದಕ್ಕಾಗಿ ಅದನ್ನ ರಕ್ಷಣಾತ್ಮಕವಾಗಿ ತೆಗೆದುಕೊಂಡು ಹೋಗ್ತಾರೆ. ಯಾಕಂದ್ರೆ ಪ್ರೊಟೆಕ್ಷನ್, ಯಾರು ತನ್ನ ಕಾಲ ಎಳೆದಿರಬಾರದು, ಯಾರು ತನ್ನನ್ನು ಕೆಳಗಿಳಿಸಿರಬಾರದು ಅನ್ನುವ ರೀತಿಯಲ್ಲಿ ಅದನ್ನ ಪ್ರೊಟೆಕ್ಷನ್ ರೀ ಅಂದ್ರೆ ರಕ್ಷಣಾತ್ಮಕವಾಗಿ ಆ ಒಂದು ಸಾಧನೆಯನ್ನ ಮಾಡ್ತಾ ಮಾಡ್ತಾ ಅಭಿವೃದ್ಧಿಯನ್ನ ಹೊಂದುತ್ತಾರೆ. ತಾಳ್ಮೆಯ ಗುಣ ಹೆಚ್ಚಿಗೆ ಇರೋದ್ರಿಂದ ಇವರ ಜೀವನದಲ್ಲಿ ಸ್ವಲ್ಪ ನಿಧಾನವಾಗಿರ್ತಾರೆ. ಯಾವುದಕ್ಕೂ ಅವಸರವನ್ನ ಪಡೋದು. ಊಟ ಮಾಡೋದು ಕೂಡ ತುಂಬಾ ನಿಧಾನವಾಗಿ ಮಾಡ್ತಾರೆ. ಒಂದು ತುತ್ತು ನುಂಗಲಕ್ಕೂ ಕೂಡ ಅವರಿಗೆ ತುಂಬಾ ಸಮಯ ಬೇಕಾಗ್ತದೆ. ಊಟವನ್ನು ಕೂಡ ಬಹಳ ನಿಧಾನವಾಗಿ ಮಾಡ್ತಾರೆ. ಹಾಗೆ ಮಂದಗತಿಗಳು ಅಂತ ಹೇಳ್ತೀವಿ. ಈ ಸಾಮಾನ್ಯ ನಡಿಗೆಗಿಂತ ನಿಧಾನವಾಗಿ ನಡೆಯುವವರು ಇವರಾಗಿರ್ತಾರೆ. ದಾರಿಯಲ್ಲಿ ಬರುವಂತ ತೊಂದರೆಗಳನ್ನ, ತೊಡಕುಗಳನ್ನ ಮತ್ತು ಕಷ್ಟಗಳನ್ನ, ಅಡೆತಡೆಗಳನ್ನ ಎದುರಿಸ್ತಾರೆ. ಬಹಳ ಮಹತ್ವಾಕಾಂಕ್ಷೆ ಉಳ್ಳಂತಹ ವ್ಯಕ್ತಿಗಳಾಗಿರ್ತಾರೆ. ತಂತ್ರಜ್ಞಾನದಲ್ಲಿ ಪ್ರಬಲರಾಗಿರ್ತಾರೆ. ಒಳ್ಳೆ ತಂತ್ರಜ್ಞಾನವನ್ನು ಹೊಂದಿರ್ತಾರೆ. ವಿಜ್ಞಾನ, ವ್ಯವಹಾರ ಎಲ್ಲ ವಿಷಯಗಳಲ್ಲೂ ಕೂಡ ಬಹಳ ಜ್ಞಾನವನ್ನು ಹೊಂದಿದವರಾಗಿರ್ತಾರೆ. ತಮ್ಮ ಜೀವನದ ದೀರ್ಘಾವಧಿ ಆಯುಷ್ಯಕ್ಕಾಗಿ ಶಕ್ತಿಯನ್ನು ಹುಟ್ಟಿಸಿಕೊಳ್ತಾರೆ. ಜಿಮ್ಮಿಗೆ ಹೋಗ್ತಾರೆ, ವ್ಯಾಯಾಮ ಮಾಡ್ತಾರೆ, ಆನಂದವಾಗಿ ಇರ್ಲಿಕ್ಕೆ ಏನ್ ಬೇಕೋ ಅದನ್ನೆಲ್ಲ ಕಂಫರ್ಟ್ ಅಂತ ಕಂಫರ್ಟ್ ಝೋನ್ ನಲ್ಲಿ ಇರ್ಲಿಕ್ಕೆ ಏನ್ ಬೇಕೋ ಅದನ್ನೆಲ್ಲವನ್ನ ಇವರು ಆ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಇವರಿಗೆ ಮುಖ್ಯವಾಗಿ ಏನು ಸ್ವಭಾವವನ್ನ ತಿದ್ದಿಕೊಳ್ಬೇಕಪ್ಪ ಅಂತಂದ್ರೆ ಶರಣಾಗತಿಯನ್ನ ಅಭ್ಯಾಸ ಮಾಡಬೇಕು, ಅದರ ಬಗ್ಗೆ ತಿಳಿದುಕೊಳ್ಬೇಕು, ತಿಳಿದುಕೊಂಡು ಮಾತಾಡಬೇಕು. ಈ ರೀತಿಯಾಗಿ ಮಾಡಿದಾಗ ಇವರಿಗೆ ಯಶಸ್ಸು, ಅಭಿವೃದ್ಧಿ ಚೆನ್ನಾಗಿ ಆಗ್ತದೆ. ವ್ಯಾವಹಾರಿಕ ಕ್ರಮಬದ್ಧವಾದಂಥ ಎಚ್ಚರಿಕೆಯ ಪರಿಶ್ರಮದಿಂದ ಕೂಡಿದಂಥ ಇವರಿಗೆ ಸಂಘಟನಾತ್ಮಕ ಸಾಮರ್ಥ್ಯಗಳಂತ ಹೇಳ್ತೀವಿ, ಅವುಗಳ ಬಗ್ಗೆ ಬಹಳ ಚೆನ್ನಾಗಿ ಒಲವಿರ್ತದೆ. ಹೆಸರು, ಪ್ರಸಿದ್ಧಿ, ಆಸೆ, ಈ ಮತ್ತೆ ಏಕಾಂತ ಶಾಂತಿ ಇವುಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಜೀವನದಲ್ಲಿ ಸಾಫಲ್ಯವನ್ನ ಹೊಂದುತ್ತಾರೆ. ಇದಿಷ್ಟು ಮಕರ ರಾಶಿಯವರ ಬಗ್ಗೆ ತಿಳಿದುಕೊಂಡ್ರೆ ಮುಂದಿನ ರಾಶಿಗಳ ಬಗ್ಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.